ನಮಸ್ಕಾರ, welcome to Yo T V Kannada. D C M D K Shi ಅಂದ್ರೆ ಸಾಕು, ಎಲ್ಲರಿಗೂ ಗೊತ್ತಾಗುವುದು ಅವರೊಬ್ಬ ಮಾಸ್ ಲೀಡರ್, ಸಂಘಟನಾ ಚತುರ, ಆಪದ್ ಬಾಂಧವ, ಆಪತ್ ರಕ್ಷಕ, ಯಾರಿಗೂ ಜಗ್ಗದ ಸಿಡಿಗುಂಡು, ರಾಜಕೀಯ ಚಾಣಕ್ಯ ಎಂದೇ ಖ್ಯಾತಿ. ಅದರಲ್ಲಿ ಅವರ ರಾಜಕೀಯ ಶತ್ರುಗಳಿಗೆ ಅವರು ಚಮಕ್ ಕೊಡುವ ರೀತಿ ನೋಡಿದ್ರೆ ಅವರ ರಾಜಕೀಯ ಶತ್ರುಗಳು ಕೂಡ ಒಮ್ಮೊಮ್ಮೆ ದಂಗಾಗಿ ಹೋಗುತ್ತಾರೆ. ಅಷ್ಟೊಂದು ಪರ್ಫೆಕ್ಟ್ ರಾಜಕಾರಣಿ ಡಿ ಕೆ she. ಇನ್ನು ಇವರು ಆಪರೇಷನ್ ಹಸ್ತ ಮಾಡಲು ನಿಂತ್ರೆ ಯಾರನ್ನ ಬೇಕಾದರೂ ಕಾಂಗ್ರೆಸ್ ಪಕ್ಷಕ್ಕೆ ಎತ್ಕೊಂಡು ಬರುವ ಸಾಮರ್ಥ್ಯ ಇರುವ ಏಕೈಕ ಕಾಂಗ್ರೆಸ್ ನಾಯಕ ಅಂದ್ರೆ ಅದು ಕನಕಪುರದ ಬಂಡೆ DK Shivakumar ಮಾತ್ರ. ಅರೆ, ಇದನ್ನೆಲ್ಲ ಈಗ್ಯಾಕೆ ಹೇಳ್ತಾ ಇದ್ದೀವಿ ಅಂತೀರಾ? ಈ ಎಲ್ಲಾ ವಿಚಾರಗಳ ನಡುವೆ ಡಿ ಕೆ she ಅವರ ಈ ನಡೆ ಕೂಡ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಅವರು ಕೂಡ ಒಬ್ಬ ಮಹಾನ್ ಮಾನವತಾವಾದಿ ಅಂತ. ಸಂಬಂಧಿಗಳಿಗೆ ಹೇಗೆಲ್ಲ ವ್ಯಾಲ್ಯೂ ಕೊಡ್ತಾರೆ ಅನ್ನೋದಕ್ಕೆ ಈ ಒಂದು ಪ್ರಸಂಗ ಸಾಕು. ಅದಕ್ಕೆ ಈ ಸ್ಟೋರಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಹೌದು, ಸದ್ಯ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಇದೀಗ ಭಾರಿ ಬೇಡಿಕೆ ಇದೆ. ಈಗಾಗಲೇ ವಿಧಾನಸಭೆ ಚುನಾವಣೆಯಲ್ಲಿ ಭಾರಿ ಬಹುಮತ ಗಳಿಸಿ ಅಧಿಕಾರದಲ್ಲಿ ಇರುವ ಇವರ ಆಡಳಿತ ವೈಖರಿ ನೋಡಿ ಹಲವರು ಪಕ್ಷಕ್ಕೆ ಸೇರ್ಪಡೆಯಾಗುತ್ತಿದ್ದಾರೆ. ಆದ್ರೆ ಇದೊಂದು ಪ್ರಸಂಗದಲ್ಲಿ DK Shivakumar ನೀನು ನಮ್ಮ ಪಕ್ಷಕ್ಕೆ ಬೇಡ ಅಮ್ಮ, ಮೊದಲು ನಿಮ್ಮ ಕುಟುಂಬವನ್ನ ನೋಡ್ಕೊಳ್ಳಿ ಅಂತ ತನ್ನ ರಾಜಕೀಯ ಬದ್ಧ ವೈರ್ಯ ಮಗಳಿಗೆ ಪಾಠ ಹೇಳಿದ್ದಾರೆ DK Shivakumar. ರಾಜಕೀಯಕ್ಕಾಗಿ ತಂದೆ ಮಗಳನ್ನು ಅಗಲಿಸುವುದು ನನಗೆ ಇಷ್ಟವಿಲ್ಲ. ಹೀಗಾಗಿ ಬಿಜೆಪಿಯ ಸಿಪಿ ಯೋಗೇಶ್ವರ್ ಅವರ ಪುತ್ರಿ ನಿಶಾ ಅವರನ್ನು ಕಾಂಗ್ರೆಸ್ಗೆ ಸೇರಿಸಿಕೊಳ್ಳಲು ಯೋಚಿಸಿ ತಾಳ್ಮೆಯಿಂದ ನಿರ್ಧಾರ ತೆಗೆದುಕೊಳ್ಳಬೇಕಿದೆ ಎಂದು ಕೆಪಿಸಿಸಿ ಅಧ್ಯಕ್ಷರು ಆಗಿರುವ ಉಪಮುಖ್ಯಮಂತ್ರಿ DK Shivakumar ಹೇಳಿದ್ದಾರೆ. ಹೌದು, ಈ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಪಿ ಯೋಗೇಶ್ವರ್ ಅವರ ಪುತ್ರಿ ನಿಶಾ ತಮ್ಮ ಮನೆಗೆ ಬಂದು ನನ್ನನ್ನು ಭೇಟಿ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಆಕೆಯ ತಾಯಿಯೂ ಕೂಡ ಜೊತೆಯಲ್ಲಿ ಬಂದಿದ್ದರು. ನಿಶಾ ನನ್ನನ್ನು ತಂದೆ ಸ್ಥಾನದಲ್ಲಿ ಸ್ವೀಕರಿಸುವುದಾಗಿ ಹೇಳಿದ್ದಾರೆ. ಆಕೆ ಪ್ರಬುದ್ಧಳಿದ್ದು ಬುದ್ಧಿವಂತಳಾಗಿದ್ದಾಳೆ. ಮನೆಯ ಸಮಸ್ಯೆಯನ್ನು ಹೇಳಿಕೊಂಡಿದ್ದಾಳೆ. ಈಗ ಆಕೆಗೆ ರಕ್ಷಣೆ ಇಲ್ಲವಾಗಿದೆ ಎಂದಿದ್ದಾರೆ. ಇನ್ನು ನಿಶಾ ಸಂಪೂರ್ಣ ಸ್ವತಂತ್ರಳಲ್ಲ. ಮದುವೆ ಆಗಿ ಸಂಸಾರ ಸ್ಥಳ ಆಗಿದ್ದರೆ ಬೇರೆ ವಿಚಾರ. ಆದ್ರೆ ಈಗಿನ್ನು ಆಕೆ ತಂದೆಯ ಅವಲಂಬಿತಳು. ಆಕೆಗೆ ಮದುವೆ ಮಾಡಬೇಕು, ಹಾಲೆರೆಯಬೇಕು, ಅಕ್ಷತೆ ಹಾಕಬೇಕು, ಅದನ್ನೆಲ್ಲ ತಂದೆಯೇ ಮಾಡುವುದು ಸೂಕ್ತ. ತಂದೆ ಮಗಳನ್ನು ಬೇರೆ ಮಾಡುವುದು ನನಗೆ ಇಷ್ಟವಿಲ್ಲವೆಂದು ಹೇಳಿದ್ದಾರೆ. ರಾಜಕೀಯವಾಗಿ ಆಕೆ ಯಾವ ಪಕ್ಷ ಬೇಕಾದರೂ ಸೇರಲು ಸ್ವತಂತ್ರಳಾಗಿದ್ದಾಳೆ. ಆದರೆ ರಾಜಕೀಯಕ್ಕಾಗಿ ತಂದೆ ಮಗಳನ್ನು ಬೇರೆ ಮಾಡಿದ್ರು ಎಂಬ ಕೆಟ್ಟ ಹೆಸರು ತೆಗೆದುಕೊಳ್ಳಲು ನನಗೆ ಇಷ್ಟವಿಲ್ಲ. ಚನ್ನಪಟ್ಟಣ ಕ್ಷೇತ್ರದಲ್ಲಿ ಇರುವ ಬಿಜೆಪಿ ಕಾರ್ಯಕರ್ತರು ಆಕೆಗೆ ಕಾಂಗ್ರೆಸ್ ಸೇರುವಂತೆ ಒತ್ತಡ ಹಾಕಿದ್ದಾರೆ. ಇದೆಲ್ಲವನ್ನು ಮೀರಿ ಆಕೆ ಕಾಂಗ್ರೆಸ್ಗೆ ಸೇರುತ್ತೇನೆ ಎಂದಾದರೆ ನಮ್ಮ ಕುಟುಂಬದ ಪರವಾಗಿ ಇಲ್ಲ ಎಂದು ನಿರಾಕರಿಸಲು ನನಗೆ ಸಾಧ್ಯವಾಗುವುದಿಲ್ಲ ಎಂದಿದ್ದಾರಂತೆ. ಸಿಪಿ ಯೋಗೇಶ್ವರ್ ಅವರಿಗೆ ಈಗಿರುವ ಸಂಸಾರದ ಬಗ್ಗೆ ಗೊತ್ತಿಲ್ಲ. ಆದರೆ ನಿಶಾ ಮತ್ತು ಅವರ ತಾಯಿಯ ಪರಿಸ್ಥಿತಿ ಗೊತ್ತಿದೆ. ಆರ್ಥಿಕ ಸ್ಥಿತಿಗತಿಯ ಬಗ್ಗೆ ಮಾಹಿತಿಯೂ ಕೂಡ ಇದೆ. ಅಂದ ಮಾತ್ರಕ್ಕೆ ನಿಶಾಳನ್ನು ಕಾಂಗ್ರೆಸ್ಗೆ ಸೇರಿಸಿಕೊಂಡು ತಂದೆ ಮಗಳನ್ನು ಬೇರೆ ಮಾಡಿದರು ಎಂದು ಜನ ನಾಳೆ ನನ್ನನ್ನು ಪ್ರಶ್ನೆ ಮಾಡುವಂತೆ ಆಗಬಾರದು ಎಂಬ ಕಾರಣಕ್ಕೆ ತಾಳ್ಮೆಯಿಂದ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಬೇಕಿದೆ ಎಂದು ಹೇಳಿದ್ದಾರೆ. ಹೀಗಾಗಿ ಡಿಕೆಶಿ ಅವರ ಈ ನಡೆಗೆ ಅವರ ಅಭಿಮಾನಿಗಳು ಸೇರಿದಂತೆ ರಾಜಕೀಯ ವಲಯದಲ್ಲಿ ಇರುವ ಎಲ್ಲರೂ ಶಬಾಷ್ ಅಂತ ಹೇಳಿದ್ದಾರೆ. ಏಕೆಂದರೆ ರಾಜಕಾರಣಕ್ಕಾಗಿ ತಂದೆ ಮಗಳ ಸಂಬಂಧ ಒಡೆಯಬಾರದು ಎಂಬ ಇವರ ನಡೆಗೆ ನಮ್ಮದೊಂದು ಸಲಾಂ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.